ಬಂದು ಇಲ್ಲಿ ಕೆಲಸ ಮಾಡೋದು. ಇವ್ರು ನೋಡಿದ್ರೆ ನಮ್ಮ ಹೊಟ್ಟೆಗಳ ಮೇಲೆ ಹಿಂಗ್ ಹೊಡೆದು ಸಾಯ್ತಾರೆ. ಏನ್ ನಾವೇ ಯಾರು ನಂಬ್ಕೊಂಡು ನಾವು ಬರೋದು ಹೇಳಿ? ನಮ್ ಸ್ಯಾಲರಿ ಕರೆಕ್ಟಾಗಿ ಕೊಟ್ರೆ ತಾನೇ ಸರ್ ಮನೆಗೆ ಆನ್ಸರ್ ಮಾಡಕ್ಕೂ. ಮನೆಗೆ ಗಂಡಸರು ಕೇಳ್ದೇನೆ ಇರ್ತಾರಾ? ನಾವು ಬಾಡಿಗೆ ಬಾಡಿಗೆ ಮನೆಗೆ ಕಟ್ಟಬೇಕು, ಚೀಟಿ ಅಂತ ಲೋನ್ಗಳು ಇರ್ತೈತೆ, ಎಷ್ಟೋ ಇರುತ್ತೆ ಕಮಿಟ್ಮೆಂಟ್ಸ್. ಇವಾಗ ನಾವ್ ಯಾರಿಗೆ ಹೇಳಿ ಸರ್ ಹೇಳೋದು? ಇವ್ರ ಈ ತರ ಬಚ್ಚಿಟ್ಕೊಂಡ್ಬಿಟ್ರೆ ಎಲ್ಲಾರ ಹೋಗ್ಲಿ ಕಾಡುಗಳಲ್ಲಿ ಇದ್ಬಿಟ್ರೆ ನಾವ್ ಯಾರಿಗೆ ಸರ್ ಆನ್ಸರ್ ಮಾಡೋದು?
ನನ್ನ ಹೆಸರು ಅಂಬರೀಶ್ ಅಂತ ಹೇಳ್ಬಿಟ್ಟು ಮೊದಲು ಇಲ್ಲಿ ಪಿ ಎಮ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್.
ಇಲ್ಲಿ ಬಂದ್ಬಿಟ್ಟು ಒಂದೂವರೆ ತಿಂಗಳಿಂದ ಸಂಬಳ ಬರ್ಬೇಕು ಹೆಣ್ಮಕ್ಳಿಗೆ. ಈ ಕಾರಣಕ್ಕೆ ಇಲ್ಲೆಲ್ಲ ಸೇರಿದ್ದಾರೆ, ಎಲ್ಲರೂ ಒಂದು ಗ್ರೂಪ್ ಸೇರಿದ್ದಾರೆ. ಅವರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ನಾವು ಭಾರತ್ ಎಕ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಭಾರತ್ ಅವ್ರದ್ದು ಕಂಪ್ನಿ ಸರ್ ಇದು.
ಯಾವ ಕಂಪನಿ?
ಇಲ್ಲಿ ಬಂದ್ಬಿಟ್ಟು ಮ್ಯಾನೇಜ್ಮೆಂಟ್ ಆಗಿ ಮುರುಗನ್ ಅಂತ ಹೇಳ್ಬಿಟ್ಟು ಸಿ ಒ, ಪಿ ಎಂ ಆಗ್ಬಿಟ್ಟು ಶಿವು, ಇಬ್ಬರು ಬಂದ್ಬಿಟ್ಟು ಅವರು ಈ ಸ್ಕ್ಯಾಮ್ ಮಾಡ್ಬಿಟ್ಟು ಈ ತರ ಎಲ್ಲ ಮಾಡಿದ್ದಾರೆ ಸರ್ ಅವರು.
ಎಷ್ಟು ಜನ ಇದ್ದಾರೆ ಕಾರ್ಮಿಕರು ಇಲ್ಲಿ?
ಇಲ್ಲಿ ಬಂದ್ಬಿಟ್ಟು ನೂರ ಹತ್ತು ಜನ ಇದ್ದಾರೆ ಸರ್. ಇಲ್ಲಿ ವಿ ಕೋಟದಲ್ಲಿ ಅರವತ್ತು ಜನನೋ ಎಪ್ಪತ್ತು ಜನನೋ ಇದ್ದಾರೆ.
ಟೋಟಲ್ ಎಷ್ಟು ಜನ ಬರ್ಬೇಕು ಇವಾಗ?
ಎಂಬತ್ತು ಜನ,
ಮೂರು ಫ್ಯಾಕ್ಟ್ರಿ ಸರ್ ಇವ್ರದ್ದು ಇರೋದು.
ಟೋಟಲ್ ಎಷ್ಟು ಜನಕ್ಕೆ ಪೇಮೆಂಟ್ ಬರ್ಬೇಕು?
ಇನ್ನೂರು ಇನ್ನೂರೈವತ್ತು ಜನವ್ರಿಗೆ ಪೇಮೆಂಟ್ ಬರ್ಬೇಕು ಸರ್.
ಮುನ್ನೂರು ಜನ ಇರುತ್ತೆ.
ಎಂಟನೇ ತಾರೀಕು ಕೆಳಗಡೆ ನಾನು ಕರೆದ್ಬಿಟ್ಟು ಅವ್ರ ಓನರ್ ಭರತ್ ಸರ್ಗೆ ಕೇಳಿದೆ, ಸರ್ ಟೆಂತ್ಗೆ ಕೊಟ್ಬಿಡೋಣ ಸರ್ ಪೇಮೆಂಟ್, ಹಬ್ಬ ಬೇರೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರು ಕೊಡಕ್ಕೆ ರೆಡಿ ಆಗಿದ್ರು. ಆ ಮುರುಗನ್ ಶಿವ ಅಂತ ಹೇಳ್ಬಿಟ್ಟು ಅವನು ಶಿವ ಬಂದು ಇಲ್ಲಿ ಪಿ ಎಮ್, ಮುರುಗನ್ ಬಂದ್ಬಿಟ್ಟು ಇಲ್ಲಿ ಜಿ ಎಂ ಸರ್. ಸರ್ ಪರವಾಗಿಲ್ಲ ನೀವು ಹೋಗಿ ನಾನು ಮೇಂಟೈನ್ ಮಾಡ್ಕೊತೀನಿ, ವರ್ಕರ್ಸ್ಗೆಲ್ಲ ಹೇಳ್ಕೊಂತೀನಿ ಅಂತ ಹೇಳ್ಬಿಟ್ಟು ಅವರು ಹೊರಟೋದ್ರು. ಆಮೇಲೆ ಮೇಲೆ ಮುರುಗನ್ನು ಶಿವು ಹೋಗ್ಬಿಟ್ಟು ಎಲ್ಲರಿಗೆ ಮೀಟಿಂಗ್ ಮಾಡಿದ್ದಾರೆ, ಕೇಳಿ ಸರ್ ಎರಡು ದಿವಸ ಲೀವ್ ತಗೊಳ್ಳಿ ಆಮೇಲೆ ಬಂದು ನಿಮಗೆ ಪೇಮೆಂಟ್ ಕೊಡ್ತೀನಿ ಅಂತ. ಅವರು ಲಾಪತ್ತ ಇದೆ. ಇವ್ರಿಗೆ ಓನರ್ಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್. ನನಗೆ ಎಲ್ಲರಿಗೆ ಒಂದೂವರೆ ತಿಂಗಳು ಪೇಮೆಂಟ್ ಬರ್ಬೇಕು ಸರ್, ನಾವು ಬೇರೆ ಕಡೆ ಕೆಲ್ಸಕ್ಕೆ ಹೋಗಂಗೂ ಇಲ್ಲ, ಇಲ್ಲಿ ಮಾಡಂಗೂ ಇಲ್ಲ, ಆ ಥರ ಆಗ್ಬಿಟ್ಟಿದೆ ಸರ್ ಪರಿಸ್ಥಿತಿ.
ಅಂದಾಜು ಎಷ್ಟು ಬರಬೇಕು?
ಯಾರು ಸರ್ ಒಂದು ತಿಂಗಳದ್ದು ಪೇಮೆಂಟು ನಾನು ಪ್ರಿಪೇರ್ ಮಾಡಿ ಇಕ್ಕಿದ್ದೀನಿ, ಹನ್ನೆರಡು ಹನ್ನೆರಡು ಕೋಟಿ ಹನ್ನೆರಡು ಲಕ್ಷ ಬರಬೇಕು ಸರಿನಾ? ಇವಾಗ ಇನ್ನ ಸಿಕ್ಸ್ ಫಿಫ್ಟೀನ್ ಡೇಸ್ದು ಬರಬೇಕು, ಅದು ಇನ್ನೂ ಲೆಕ್ಕ ಹಾಕಿಲ್ಲ. ಒನ್ ಮಂತ್ ಪೇಮೆಂಟ್ ನಾನು ಪ್ರಿಪೇರ್ ಮಾಡಿ ಇಕ್ಕಿದ್ದೀನಿ ಸರ್. ಅದು ಟೂ ಒಂದೂವರೆ ತಿಂಗಳದ್ದು ಸೇರಿದ್ರೆ ಹತ್ರ ಹತ್ರ ಒಂದು ಹದಿನೆಂಟು ಸಾವಿರ ಬರ್ಬೇಕು ಸರ್,
ಒಂದೂವರೆ ತಿಂಗಳದ್ದು ಬರ್ಬೇಕು ಸರ್ ಹಂಗಾದ್ರೆ.
ಹದಿನೆಂಟು ಲಕ್ಷ.
ಹದಿನೆಂಟು ಲಕ್ಷ ಹದಿನೆಂಟು ಲಕ್ಷ ಬರ್ಬೇಕು ಸರ್. ಇವಾಗ ಒಂದ್ ಒಂದ್ ತಿಂಗಳದ್ದು ಪೇಮೆಂಟ್ ಪ್ರಿಪೇರ್ ಮಾಡಿದ್ದೀನಿ, ಹನ್ನೆರಡು ಲಕ್ಷ ಇದೆ.
ನೀವು ಕೆಲ್ಸಕ್ಕೆ ಹೋಗ್ತೀರಾ, ಬೇರೆ ಕಡೆ ಹೋಗ್ತೀರಾ, ನೀವು ಇಷ್ಟು ದಿನ ಸಂಪಾದನೆ ಮಾಡಿದ್ದು ಎಲ್ಲಿ ಅಮೌಂಟ್ ಅಂತ ಮನೆಗಳಲ್ಲಿ ಬೈತಾ ಇದ್ದಾರೆ ಸರ್. ನಾವು ಬಾಡಿಗೆ ಕಟ್ಟೋರು, ಲೋನ್ಗಳು ಎಷ್ಟು ಇದೆ ಸರ್. ಮನೆಗಳು ಮನೆಗಳ ಹತ್ರ ಬಂದು ಸಾಲಗ್ರ ಸಾಲಗಾರ ಬಂದು ಕೇಳಿದ್ರೆ ನಾವೇನು ಹೇಳೋದು ಸರ್? ಅವ್ರ ಹತ್ರ ಉಗಿಸ್ಕೊಳೋದ, ಮನೇಲಿ ಉಗಿಸ್ಕೊಳೋದು ಸರ್? ಯಾವ್ದೊಂದು ಬಂದು ನಮಗೆ ಬಂದು ಹೇಳಿದ್ರೆ ನಾವು ನಂಬಿಕೆಯಿಂದ ಮ ಕೆಲಸ ಆದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಏನಂದ ಒಂದು ಹೇಳಿದ್ರೆ ಅಲ್ಲ ಸರ್. ಏನು ಹೇಳ್ದಿರ ಸೈಲೆಂಟ್ ಆಗಿದ್ರೆ ಹೆಂಗಿ ಸರ್? ಮುರುಗನ್ ಮಾಸ್ಟರ್ ನೋಡಿದ್ರೆ ಯಾವ್ದನ್ನು ಹೇಳ್ತಾ ಏನೋ ನನಗ್ ಗೊತ್ತಿಲ್ಲ, ಮನೆ ನೋಡಿದ್ರೆ ಕೇಳಿದ್ರೆ ಕಂಪ್ಲೇಂಟ್ ಕೊಡೋಗ್ರಿ ಅಂತ ಹೇಳಿದ್ರು.